ನಮಸ್ಕಾರ ಎಲ್ಲರಿಗೂ, ಚಾನೆಲ್ಗೆ ಮತ್ತೆ ಸ್ವಾಗತ. ಇಂದು ನಾವು ಒಂದು ಮಹತ್ವದ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ: ರಿಲೇಶನ್‌ಶಿಪ್ ಅಥವಾ ಮದುವೆಯಲ್ಲಿ ಜಗಳವನ್ನು ಹೇಗೆ ನಿಭಾಯಿಸಬೇಕು. ನಿಜವಾಗಿ ಹೇಳಬೇಕೆಂದರೆ ಯಾವುದೇ ರಿಲೇಶನ್‌ಶಿಪ್ ಪರಿಪೂರ್ಣವಾಗಿರುವುದಿಲ್ಲ. ಭಿನ್ನಾಭಿಪ್ರಾಯಗಳು ಉಂಟಾಗುತ್ತವೆ, ಅದು ಸಹಜ. ಆದರೆ ಆ ಜಗಳಗಳನ್ನು ಹೇಗೆ ನಿಭಾಯಿಸುತ್ತೀರಿ ಎಂಬುದರ ಮೇಲೆ ನಿಮ್ಮ ಬಂಧನವು ಬಲಪಡುತ್ತದೆ ಅಥವಾ ಕುಸಿಯುತ್ತದೆ. ಹಾಗಾಗಿ ಈ ಜಗಳಗಳನ್ನು ಹೇಗೆ ನಿಭಾಯಿಸಬೇಕೆಂದು 10 ಪ್ರಾಯೋಗಿಕ ಸಲಹೆಗಳ ಮೂಲಕ ಮಾತನಾಡೋಣ. ಸಿದ್ಧರಾಗಿದ್ದೀರಾ? ಹಾಗಾದರೆ ಬನ್ನಿ ಪ್ರಾರಂಭಿಸೋಣ. ಮೊದಲನೆಯದಾಗಿ, ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯ ಹೊಂದುವುದು ಅಥವಾ ತಪ್ಪು ಅರ್ಥ ಮಾಡಿಕೊಳ್ಳುವುದು ಸಂಪೂರ್ಣವಾಗಿ ಸಹಜ. ಏಕೆಂದರೆ ಗಂಡ ಹೆಂಡತಿ ವಿಭಿನ್ನ ದೃಷ್ಟಿಕೋನಗಳನ್ನು ಹೊಂದಿರುವ ವ್ಯಕ್ತಿಗಳು. ಹಾಗಾಗಿ ಘರ್ಷಣೆಗಳು ಖಂಡಿತವಾಗಿಯೂ ಉಂಟಾಗುತ್ತವೆ. ಮುಖ್ಯವಾಗಿ ಜಗಳಗಳನ್ನು ತಪ್ಪಿಸುವುದಲ್ಲ, ಆದರೆ ಅವುಗಳನ್ನು ಆರೋಗ್ಯಕರವಾಗಿ ನಿಭಾಯಿಸುವುದನ್ನು ಕಲಿಯಬೇಕು.
ಗಂಡ ಹೆಂಡತಿ ಒಬ್ಬರನ್ನೊಬ್ಬರು ಎಷ್ಟು ಪ್ರೀತಿಸುತ್ತೀರಿ ಮತ್ತು ಅಗತ್ಯವಿರುತ್ತೀರಿ ಎಂಬುದನ್ನು ಯಾವಾಗಲೂ ನೆನಪಿಡಿ. ಮನಸ್ತಾಪಗಳು ಉಂಟಾದಾಗ ಒಂದು ಹೆಜ್ಜೆ ಹಿಂದೆ ಸರಿದು ನಿಮ್ಮಿಬ್ಬರು ಒಟ್ಟಿಗೆ ಇರಲು ಕಾರಣವನ್ನು ನೆನಪಿಸಿಕೊಳ್ಳಿ. ಪರಸ್ಪರರ ಸ್ವಭಾವವನ್ನು ತಿಳಿದುಕೊಳ್ಳಿ. ನೀವು ಕೋಪಿಷ್ಠರಾಗಿದ್ದರೆ ನಿಮ್ಮ ಸಂಗಾತಿಗೆ ತಿಳಿಸಿ, ಇದರಿಂದ ಅವರು ಸಿದ್ಧರಾಗಬಹುದು. ಆದರೆ ನಿಮ್ಮ ಕೋಪವನ್ನು ನಿಯಂತ್ರಿಸಲು ಸಹ ಪ್ರಯತ್ನಿಸಿ.
ಕೋಪವು ಉಕ್ಕೇರಿದಾಗ ದೂರ ಸರಿಯಿರಿ. ಮಾತನಾಡುವ ಮೊದಲು ತಣ್ಣಗಾಗಿ. ಕೋಪದಲ್ಲಿ ಮಾತನಾಡುವುದರಿಂದ ನೋವಿನ ಮಾತುಗಳು ಹೊರಬರಬಹುದು, ಅವುಗಳನ್ನು ಹಿಂತೆಗೆದುಕೊಳ್ಳಲು ಸಾಧ್ಯವಿಲ್ಲ. ತಾಳ್ಮೆ ಅದ್ಭುತಗಳನ್ನು ಮಾಡಬಹುದು.
ನೆನಪಿಡಿ, ನೀವಿಬ್ಬರೂ ಒಂದೇ ತಂಡದಲ್ಲಿದ್ದೀರಿ. ನಿಮ್ಮ ಸಂಗಾತಿಯೊಂದಿಗೆ ಹೋರಾಡುವುದು ನಿಮ್ಮೊಡನೆ ನೀವೇ ಹೋರಾಡುವಂತೆ. ಸಮಸ್ಯೆಯನ್ನು ಪರಸ್ಪರ ಪರಿಹರಿಸಲು ಒಟ್ಟಿಗೆ ಕೆಲಸ ಮಾಡಿ, ಪರಸ್ಪರ ವಿರುದ್ಧವಲ್ಲ. ಅವಮಾನಿಸುವುದನ್ನು ತಪ್ಪಿಸಿ. ನೋವಿನ ಮಾತುಗಳು ಸಮಸ್ಯೆಗಳನ್ನು ಸಂಕೀರ್ಣಗೊಳಿಸುತ್ತವೆ ಮತ್ತು ಶಾಶ್ವತ ಗಾಯಗಳನ್ನು ಉಂಟುಮಾಡುತ್ತವೆ. ನಿಮ್ಮ ನಾಲಿಗೆಯನ್ನು ಹಿಡಿದುಕೊಂಡು ದಯೆಯಿಂದ ಮಾತನಾಡಿ. ನಿಮ್ಮ ಮಕ್ಕಳನ್ನು ಸಮಸ್ಯೆಗಳನ್ನು ಪರಿಹರಿಸಲು ಬಳಸಬೇಡಿ. ಅವರು ನಿಮ್ಮಿಬ್ಬರನ್ನೂ ಸಮಾನವಾಗಿ ಪ್ರೀತಿಸುತ್ತಾರೆ ಮತ್ತು ಅವರನ್ನು ನಿಮ್ಮ ಜಗಳಗಳಲ್ಲಿ ತೊಡಗಿಸಿಕೊಳ್ಳುವುದರಿಂದ ಶಾಶ್ವತ ಹಾನಿಯಾಗಬಹುದು. ಸಮಸ್ಯೆಗಳನ್ನು ಬೇಗನೆ ಪರಿಹರಿಸಿ. ಒತ್ತಡವು ಹೆಚ್ಚು ಕಾಲ ಉಳಿದರೆ ಹೆಚ್ಚು ಹಾನಿಯಾಗುತ್ತದೆ. ಸಣ್ಣ ಸಮಸ್ಯೆಗಳನ್ನು ದೊಡ್ಡದಾಗಲು ಬಿಡಬೇಡಿ.
ನಿಮ್ಮ ಜಗಳಗಳನ್ನು ಖಾಸಗಿಯಾಗಿ ಇರಿಸಿ. ಮೂರನೆಯ ವ್ಯಕ್ತಿಗಳನ್ನು ತೊಡಗಿಸಿಕೊಳ್ಳಬೇಡಿ ಅಥವಾ ನಿಮ್ಮ ಸಂಗಾತಿಯ ಕೊರತೆಗಳ ಬಗ್ಗೆ ಗಾಸಿಪ್ ಮಾಡಬೇಡಿ. ನಿಮ್ಮ ಸಮಸ್ಯೆಗಳನ್ನು ಒಟ್ಟಿಗೆ ಪರಿಹರಿಸಿ, ಒಂದು ತಂಡವಾಗಿ.
ಸಮಸ್ಯೆಯು ಮತ್ತೆ ಉಂಟಾಗದಂತೆ ತಡೆಯಲು ಒಂದು ಯೋಜನೆಯನ್ನು ರೂಪಿಸಿ. ನಿಮ್ಮ ಜಗಳಗಳಿಂದ ಕಲಿತುಕೊಳ್ಳುವುದರಿಂದ ನಿಮ್ಮ ರಿಲೇಶನ್ಶಿಪ್ನನ್ನು ಬಲಪಡಿಸಬಹುದು.
ಈ ಸಲಹೆಗಳು ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಅಗತ್ಯವಿರುವವರೊಂದಿಗೆ ಶೇರ್ ಮಾಡಿ ಮತ್ತು ಹೆಚ್ಚಿನ ಸಲಹೆಗಳಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ಬಾರಿಗೆ ಸಿಗುವವರೆಗೆ ನಿಮ್ಮ ಪ್ರೀತಿಯನ್ನು ಕಾಪಾಡಿಕೊಳ್ಳಿ ಮತ್ತು ಪರಸ್ಪರರನ್ನು ಪ್ರೀತಿಸಿ. ಬೈ.